ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಪ್ರಪಂಚದ ಉತ್ತಮ ಕಂಪನಿಗಳ ಬಗ್ಗೆ ಟೈಮ್ ಮ್ಯಾಗಝೈನ್ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ, ಒಂದು ಲಿಸ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಅದರಲ್ಲಿ ಭಾರತದ ಇಪ್ಪತ್ತೆರಡು ಕಂಪನಿಗಳು ಅಪಿಯರ್ ಆಗಿದ್ದಾವೆ. ಅವರು ಟೋಟಲ್ ಪ್ರಪಂಚದ ಒಂದು ಸಾವಿರ ಕಂಪನೀಸ್ ಅನ್ನ ಲಿಸ್ಟ್ ಮಾಡಿದ್ದಾರೆ. ಆ ಒಂದು ಸಾವಿರದಲ್ಲಿ ನಮ್ಮ ಭಾರತದ ಇಪ್ಪತ್ತೆರಡು ಕಂಪನಿಗಳು ಲಿಸ್ಟ್ ಆಗಿದ್ದಾವೆ. ಅದರಲ್ಲಿ ಇರೋ ಎಲ್ಲವೂ ಕೂಡ ಲಿಸ್ಟೆಡ್ ಎಂಟಿಟೀಸ್ ಆಗಿದ್ದಾವೆ. ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಆಗಿರುವಂತಹ ಕಂಪನೀಸ್ ಆಗಿದ್ದಾವೆ. ಕೆಲವು ಮಾತ್ರ ಓವರ್ ಆಲ್ ಗ್ರೂಪ್ ಅನ್ನೇ ನೇಮ್ ಮಾಡಿದ್ದಾರೆ. ಬಟ್ ಆ ಗ್ರೂಪ್ ಅಲ್ಲೂ ಕೂಡ ಹಲವು ಕಂಪನೀಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇಪ್ಪತ್ತೆರಡು ಕಂಪನಿಗಳ ಲಿಸ್ಟ್ ಏನಿದೆ ಎಲ್ಲವೂ ಕೂಡ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತವೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಕಂಪನಿ ವರ್ಲ್ಡ್ಸ್ ತೌಸಂಡ್ ಕಂಪನೀಸ್ ಅಲ್ಲಿ ಸ್ಥಾನವನ್ನ ಪಡ್ಕೊಂಡಿದೆ ನಮ್ಮ ಇಂಡಿಯನ್ ಕಂಪನೀಸ್ ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಹೊಸ ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಬಗ್ಗೆ ನಿಮ್ಗೆ ಆಗ್ಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಇವತ್ತು ಹೊಸ ವಿಡಿಯೋ ಬರುತ್ತೆ, ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಆವಾಗಲೇ ಹೇಳಿದೆ ಟೈಮ್ ಮ್ಯಾಗಝೈನ್ ಅಂತ. ಸೊ ಟೈಮ್ ಮ್ಯಾಗಝೈನ್ ಅವರು ಪ್ರತಿ ವರ್ಷ ಕೂಡ ವಿಶ್ವದ ಒಂದು ಸಾವಿರ ಬೆಸ್ಟ್ ಕಂಪನೀಸ್ ಲಿಸ್ಟ್ ಅನ್ನ ಪಬ್ಲಿಷ್ ಮಾಡ್ತಾರೆ. ಸೊ ಹಾಗೆ ಈಗ ಕೂಡ ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಭಾರತದ ಇಪ್ಪತ್ತೆರಡು ಕಂಪನೀಸ್ ಕೂಡ ಸೇರ್ಕೊಂಡಿದ್ದಾವೆ. ಸೊ ನೋಡೋಣ ಈಗ ಅವುಗಳು ಯಾವ್ಯಾವು ಅಂತ. ಸೊ ಗೆಳೆಯರು ನೋಡಬಹುದು, ಇಂಡಿಯನ್ ಕಂಪನೀಸ್ ಅಲ್ಲಿ ಟಾಪ್ ಅಲ್ಲಿರೋದು H C L Tech. Overall ನೂರ ಹನ್ನೆರಡನೇ ರ್ಯಾಂಕಿಂಗ್ ಅಲ್ಲಿ ಇದೆ. ಬಟ್ ಭಾರತದ ಮೊದಲನೇ ಕಂಪನಿ ಅಂದ್ರೆ ಟಾಪ್ ಅಲ್ಲಿ ಇರೋದು ಎಚ್ ಸಿ ಎಲ್ ಟೆಕ್ನಾಲಜೀಸ್ ಇದೆ. ಸ್ಕೋರ್ ನೋಡಬಹುದು, ninety one point seven five ಇದೆ. ಸೊ ಅದಕ್ಕೆ ವೇರಿಯಸ್ ಮೆಥಡಾಲಜೀಸ್ ಇರುತ್ತೆ. ಸೊ ಅದ್ರ ಮೇಲೆ ಸ್ಕೋರಿಂಗ್ ಅನ್ನು ಕೊಟ್ಟಿರ್ತಾರೆ. ಅದ್ರ ಮೇಲೆ ರ್ಯಾಂಕಿಂಗ್ ಕೂಡ ಡಿಸೈಡ್ ಆಗಿರುತ್ತೆ. ಸೊ ಮೊದಲನೇ ಸ್ಥಾನದಲ್ಲಿ ಎಚ್ ಸಿ ಎಲ್ ಟೆಕ್ನಾಲಜೀಸ್ ಇದೆ. ಎರಡನೇ ಸ್ಥಾನದಲ್ಲಿ ಇನ್ಫೋಸಿಸ್ ಇದೆ. ಅಂದ್ರೆ ನಾನು ಭಾರತದ ಕಂಪನಿಗಳನ್ನ ಹೇಳ್ತಾ ಇರೋದು. ಆಕ್ಚುಯಲ್ ರ್ಯಾಂಕಿಂಗ್ ಅನ್ನ ನೀವಿಲ್ಲಿ ನೋಡಬಹುದು, ರ್ಯಾಂಕ್ ಹಂಡ್ರೆಡ್ ಅಂಡ್ ನೈನ್ಟೀನ್. ಅಂದ್ರೆ ಸ್ಟಾರ್ಟ್ ಆಗೋದೇ ಎಚ್ ಸಿ ಎಲ್ ಟೆಕ್ ಇಂದ ಸ್ಟಾರ್ಟ್ ಆಗುತ್ತೆ. ಇನ್ಫೋಸಿಸ್ ಇದೆ, ನಂತರ ವಿಪ್ರೋ ಕೂಡ ಇದೆ, ಮಹೀಂದ್ರಾ ಗ್ರೂಪ್. ಓವರ್ ಆಲ್ ಗ್ರೂಪ್ ಅನ್ನ ನೇಮ್ ಮಾಡಿದರೆ ನಿಮಗೆ ಗೊತ್ತಿದೆ, ಮಹೀಂದ್ರಾ ಗ್ರೂಪ್ ನ ಹಲವು ಷೇರುಗಳು ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದ್ದಾವೆ. ರ್ಯಾಂಕ್ ನೋಡಬಹುದು, ಒನ್ ಏಯ್ಟಿ ಸೆವೆನ್ ಇದೆ. ಸಾವಿರ ಕಂಪನೀಸ್ ಅಲ್ಲಿ ನೂರ ಎಂಬತ್ತೇಳನೇ ರ್ಯಾಂಕ್ ಮಹೀಂದ್ರಾ ಗ್ರೂಪ್. ನಂತರ ಆಕ್ಸಿಸ್ ಬ್ಯಾಂಕ್ ಇದೆ, ಐನೂರ ನಾಲ್ಕನೇ ರ್ಯಾಂಕ್ ಇದೆ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಐನೂರ ಹದಿನೆಂಟನೇ ರ್ಯಾಂಕ್ ಇದೆ. I C I C I bank ಇದೆ, ಐನೂರ ಇಪ್ಪತ್ತೈದನೇ ರ್ಯಾಂಕ್ ಅಲ್ಲಿ ಇದೆ. ಲಾರ್ಸನ್ ಅಂಡ್ ಟೋಬ್ರೋ ಇದೆ, ಐನೂರ ನಲವತ್ತೊಂಬತ್ತನೇ ರ್ಯಾಂಕ್ ಅಲ್ಲಿ. ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇದೆ, ಐನೂರ ಐವತ್ತೊಂದನೇ ರ್ಯಾಂಕ್ ಇದೆ. I T C limited ಐನೂರ ಎಂಬತ್ತಾರನೇ ರ್ಯಾಂಕ್ ಅಲ್ಲಿ ಇದೆ. ಹೀರೋ ಮೋಟೋಕಾರ್ಪ್ ಐನೂರ ತೊಂಬತ್ತೇಳನೇ ರ್ಯಾಂಕ್ ಅಲ್ಲಿ ಇದೆ. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ಆರ್ನೂರ ನಲವತ್ತಾರನೇ ರ್ಯಾಂಕ್ ಅಲ್ಲಿ ಇದೆ. ಮದರ್ಸನ್ ಗ್ರೂಪ್, ಇದು ಕೂಡ ಓವರ್ ಆಲ್ ಗ್ರೂಪ್ ಆರ್ನೂರ ತೊಂಬತ್ತೇಳು ರ್ಯಾಂಕ್ ಅಲ್ಲಿ ಇದೆ. ಅದಾನಿ ಗ್ರೂಪ್ ನೋಡಬಹುದು, ಇದು ಕೂಡ ಒಂದು ಗ್ರೂಪ್ ನ ನೇಮು, ಏಳ್ನೂರ ಮೂವತ್ತಾರು ಇದೆ ರ್ಯಾಂಕಿಂಗ್. ನಂತರ N T P C limited ಇದೆ, ಏಳ್ನೂರ ಐವತ್ತೆರಡನೇ ರ್ಯಾಂಕ್ ಇದೆ. ಎಸ್ ಬ್ಯಾಂಕ್ ಏಳ್ನೂರ ಎಂಬತ್ ಮೂರನೇ ರ್ಯಾಂಕ್ ಇದೆ. ಹಾಗೆ ಬ್ಯಾಂಕ್ ಆಫ್ ಬರೋಡಾ ಎಂಟುನೂರ ಐವತ್ತನೇ ರ್ಯಾಂಕ್ ಇದೆ.
ಗೋದ್ರೇಜ್ ಬೋಯ್ಸ್, ಇದು ಕೂಡ ಗೋದ್ರೇಜ್ ಗ್ರೂಪ್, ಒಂಬೈನೂರ ಇಪ್ಪತ್ತೊಂದನೇ ರ್ಯಾಂಕ್ ಇದೆ. ಬಜಾಜ್ ಗ್ರೂಪ್ ಕೂಡ ಇದೆ ನೋಡಬಹುದು, ಒಂಬೈನೂರ ಐವತ್ತೆರಡನೇ ರ್ಯಾಂಕ್ ಅಲ್ಲಿ ಇದೆ. ಸಿಪ್ಲಾ ಒಂಬೈನೂರ ಐವತ್ತೇಳನೇ ರ್ಯಾಂಕ್ ಅಲ್ಲಿ ಇದೆ. ಬಿ ಎಲ್ ಕೂಡ ಇದೆ ನೋಡಬಹುದು, ಒಂಬೈನೂರ ಎಂಬತ್ತೇಳನೇ ರ್ಯಾಂಕ್ ಅಲ್ಲಿ ಇದೆ. ಎಂ ಆರ್ ಎಫ್ ಒಂಬೈನೂರ ತೊಂಬತ್ ಮೂರನೇ ರ್ಯಾಂಕ್ ಅಲ್ಲಿ ಇದೆ. ಸೊ ಇಷ್ಟು ಕಂಪನೀಸ್ ಭಾರತದ ಕಂಪನೀಸ್ ಆಗಿದ್ದಾವೆ. ಟೋಟಲ್ ಇಪ್ಪತ್ತೆರಡು ಕಂಪನಿಗಳ ನೇಮ್ ವಿಶ್ವದ ಸಾವಿರ ಬೆಸ್ಟ್ ಕಂಪನೀಸ್ ಲಿಸ್ಟ್ ಅಲ್ಲಿ ಅಪಿಯರ್ ಆಗಿದೆ. ಅದರಲ್ಲಿ ಕೆಲವೊಂದು ಗ್ರೂಪ್ ಇದಾವೆ, ಕೆಲವೊಂದು ಇಂಡಿವಿಜುವಲ್ ಸ್ಟಾಕ್ ಗಳಿದಾವೆ. ಆಲ್ಮೋಸ್ಟ್ ಆ ಗ್ರೂಪ್ ನ ಸ್ಟಾಕ್ ಗಳು ಕೂಡ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ ಅವುಗಳು. ಅಂದ್ರೆ ಆಲ್ಮೋಸ್ಟ್ ನಾವು ಕಂಪನೀಸ್ ಅನ್ನು ನೋಡಿದ್ರೆ ಖಂಡಿತ ಎಲ್ಲ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಆಗಿದ್ದಾವೆ. ಯಾವ ಕಂಪನಿ ಕೂಡ ವೀಕ್ ಇರುವಂತದ್ದಲ್ಲ. ಇದರಲ್ಲಿ ಎಸ್ ಬ್ಯಾಂಕ್ ಮಾತ್ರ ಸ್ವಲ್ಪ ವೀಕ್ ಅಂತಾನೆ ಹೇಳ್ಬೋದು ಫಂಡಮೆಂಟಲಿ ನೋಡಿದಾಗ, ಯಾಕಂದ್ರೆ because of various issues. ಅದನ್ನ ಬಿಟ್ರೆ ಇನ್ನೆಲ್ಲಾನು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಆಗಿದ್ದಾವೆ. ನಾವು ಎಸ್ಪೆಷಲಿ ಗ್ರೂಪ್ ಅನ್ನ ಬಿಟ್ಟು ನೋಡಿದಾಗ್ಲೂ ಕೂಡ ಎಚ್ ಸಿ ಎಲ್ ಟೆಕ್ ಅಂತೂ ಟಾಪ್ ಅಲ್ಲಿ ಇದೆ, ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಂತ ಇನ್ವೆಸ್ಟ್ ಮಾಡಿ ಅಂತಲ್ಲ, ಬಟ್ ಈ ರೀತಿಯ ರ್ಯಾಂಕಿಂಗ್ ಸಿಗೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಂಪನಿಗಳಿಗೆ. ಅದು ಅವುಗಳ ರೆಪ್ಯುಟೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಖಂಡಿತ ಒಳ್ಳೆ ನ್ಯೂಸ್ ಆಗಿರುತ್ತೆ ಇದು. H C L Tech, Infosys, Wipro, Axis Bank, State Bank of India, I C I C I Bank, Larsen and Toubro, Kotak Mahindra Bank, I T C, Hero MotoCorp, Reliance Industries, Motherson, N T P C, Yes Bank, Bank of Baroda, Cipla, B L, M R F. ಇವು ಭಾರತದ ಕಂಪನೀಸ್ ಅದು. ಸೊ ನೆಕ್ಸ್ಟ್ ಹಾಗಾದ್ರೆ ನಂಬರ್ ಒನ್ ಅಲ್ಲಿ ಯಾವ ಕಂಪನಿ ಇದೆ, ಸೊ ಅದನ್ನ ತಿಳ್ಕೊಳ್ಳೋ ಕುತೂಹಲ ಎಲ್ರಿಗೂ ಖಂಡಿತ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ನೋಡೋಣ. Over all time magazine ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲೇ ಇದ್ರ ಬಗ್ಗೆ ನೋಡೋದಾದ್ರೆ ನೋಡಬಹುದು, Time World's Best Companies of twenty twenty four. ಇಲ್ಲಿ ನೋಡಬಹುದು, ಮೊದಲನೇದು ಆಪಲ್ ಇದೆ, ninety seven point seven five ಬಂದಿದೆ ಸ್ಕೋರ್. ಸಸ್ಟೈನಬಿಲಿಟಿ ಟ್ರಾನ್ಸ್ಪರೆನ್ಸಿ ರ್ಯಾಂಕ್ ಕೂಡ ನೋಡಬಹುದು ಒಂದಿದೆ. ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್ ರ್ಯಾಂಕ್ ಫೋರ್ತ್ ಇದೆ. ರೆವಿನ್ಯೂ ಗ್ರೋತ್ ವೆರಿ ಹೈ ಇದೆ. Industry I T, electronics, hardware and equipment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಂತರ ಎರಡನೇ ಸ್ಥಾನದಲ್ಲಿ ಅಕ್ಸೆಂಚರ್ ಬರುತ್ತೆ. ಮೂರನೇ ಸ್ಥಾನದಲ್ಲಿ ಮೈಕ್ರೋಸಾಫ್ಟ್ ಇದೆ. ಬಿ ಎಂ ಡಬ್ಲ್ಯೂ ಗ್ರೂಪ್ ಇದೆ ನಾಲ್ಕನೇ ಸ್ಥಾನದಲ್ಲಿ. ಅಮೆಜಾನ್ ಇದೆ ಐದನೇ ಸ್ಥಾನದಲ್ಲಿ. ನಂತರ ಎಲೆಕ್ಟ್ರಿಸೈಟ್ ಡೇ ಫ್ರಾನ್ಸ್, ಫ್ರಾನ್ಸ್ ನ ಕಂಪನಿ. ನಂಬರ್ ಒನ್ ಅಂತೂ ಆಪಲ್ ಅಮೆರಿಕದಾಗಿದೆ. ಮೈಕ್ರೋಸಾಫ್ಟ್ ಕೂಡ ಅಮೆರಿಕದೇ ನಂಬರ್ ತ್ರೀ. ನಂಬರ್ ಫೈವ್ ಕೂಡ ಅಮೆರಿಕದೇ ಇದೆ. ನಂಬರ್ ಸೆವೆನ್ ಕೂಡ ಅಮೆರಿಕನ್ ಎಕ್ಸ್ಪ್ರೆಸ್ ಯುನೈಟೆಡ್ ಸ್ಟೇಟ್ಸ್ ಇದೆ. ಏಯ್ತ್ ಕೂಡ ಮೆಟಾ ಪ್ಲಾಟ್ಫಾರ್ಮ್ ಇದೆ, ಅಂದ್ರೆ ಫೇಸ್ಬುಕ್ ಯುನೈಟೆಡ್ ಸ್ಟೇಟ್ಸ್ ಇದೆ. ಮತ್ತೆ ಸೈಮೆನ್ಸ್, ನಮ್ಮ ಇಂಡಿಯಾದಲ್ಲೂ ಕೂಡ ಸೈಮೆನ್ಸ್ ಇಂಡಿಯಾ ಸ್ಟಾಕ್ ಅವೈಲೇಬಲ್ ಇದೆ. ಇದು ಪೇರೆಂಟ್ ಕಂಪನಿ ಸೈಮೆನ್ಸ್ ಎನರ್ಜಿ, ಜರ್ಮನಿಯ ಕಂಪನಿ ಇದು ಒಂಬತ್ತನೇ ಪ್ಲೇಸ್ ಅಲ್ಲಿ ಇದೆ. ಜೆ ಪಿ ಮೋರ್ಗನ್ ಚೇಸ್ ಒಂದು ಬ್ಯಾಂಕಿಂಗ್ ಕಂಪನಿ ನೋಡಬಹುದು ನೀವು ಇಲ್ಲಿ, ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಹತ್ತನೇ ಸ್ಥಾನದಲ್ಲಿದೆ. ಬುಕಿಂಗ್ ಹೋಲ್ಡಿಂಗ್ಸ್ ಅದು ಕೂಡ ಯು ಎಸ್ ನ ಕಂಪನಿ ಆಗಿದೆ. ಹಾಸ್ಪಿಟಾಲಿಟಿ, ಟ್ರಾವೆಲ್ ಅಂಡ್ ಲೀಸರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ ಹನ್ನೊಂದನೇ ಸ್ಥಾನದಲ್ಲಿದೆ. ಇಂಡಿಟೆಕ್ಸ್, ಲೋರಿಯಲ್, ಒರಾಕಲ್, ಜನರಲ್ ಮೋಟಾರ್ಸ್ ಕೂಡ ಇದೆ ನೋಡಬಹುದು. ಫೋರ್ಡ್ ಇದೆ ಹದಿನಾರನೇ ಸ್ಥಾನದಲ್ಲಿ. ಲುಲು ಲೆಮನ್ ಅಥ್ಲೆಟಿಕಾ ಕೆನಡಾದ company, apparel and food T V sporting segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸಿಸ್ಕೋ, ನೈಕ್ ಇದೆ.
ಏರ್ ಬಸ್ ಇದೆ, ಪೇಪಾಲ್ ಇದೆ, ಎನ್ವಿಡಿಯಾ ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿ ಇದೆ ನೋಡಬಹುದು. ಆಲ್ಫಾಬೆಟ್ ಇದೆ ಇಪ್ಪತ್ತೈದನೇ ಸ್ಥಾನದಲ್ಲಿ, ಗೂಗಲ್ ನ ಪೇರೆಂಟ್ ಕಂಪನಿ ಆಲ್ಫಾಬೆಟ್. ವೋಕ್ಸ್ ವಾಗನ್ ಇದೆ, ಡೆಲಾಯ್ಟ್ ಇದೆ, ಅವಿವಾ, ಸ್ನೈಡರ್ ಎಲೆಕ್ಟ್ರಿಕ್ ಕೂಡ ಇದೆ ನೋಡಬಹುದು, ತರ್ಟಿ ಸಿಕ್ಸ್ ಅಲ್ಲಿ ಇದೆ. ಮಾಸ್ಟರ್ ಕಾರ್ಡ್ ಇದೆ, ಅಡೋಬ್ ಇದೆ, ವಾಲ್ಮಾರ್ಟ್ ಇದೆ ನಲವತ್ನಾಲ್ಕನೇ ಪ್ಲೇಸ್ ಅಲ್ಲಿ. ಹೀಗೆ ಲಿಸ್ಟ್ ಹೋಗ್ತಾ ಇರುತ್ತೆ. ನಾವು ನಮ್ಮ ಎಚ್ ಸಿ ಎಲ್ ಟೆಕ್ ನೂರ ಹನ್ನೆರಡನೇ ರ್ಯಾಂಕ್ ಅಲ್ಲಿ ಇತ್ತು. ಸೊ ನೋಡೋದಾದ್ರೆ ನೂರ ಹನ್ನೆರಡರಲ್ಲಿ ಇದೆಯಾ ಅಂತ ನೀವು ಇಲ್ಲಿ ನೋಡ್ಬೋದು. ನೂರ ಹನ್ನೆರಡರಲ್ಲಿ ಎಚ್ ಸಿ ಎಲ್ ಟೆಕ್ನಾಲಜೀಸ್ ಇದೆ, ಪ್ರೊಫೆಷನಲ್ ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ. ಹಾಗೆ ನೂರ ಹತ್ತೊಂಬತ್ತರಲ್ಲಿ ಇನ್ಫೋಸಿಸ್ ಇದೆ ನೋಡ್ಬೋದು. ವಿಪ್ರೋ ಕೂಡ ಇಲ್ಲೇ ಎಲ್ಲೋ ಹತ್ರನೇ ಇರುತ್ತೆ ನೋಡ್ಬೋದು. ನೂರ ಮೂವತ್ನಾಲ್ಕರಲ್ಲಿ ವಿಪ್ರೋ ಇದೆ. ಮಹೀಂದ್ರಾ ಗ್ರೂಪ್ ನೂರ ಎಂಬತ್ತೇಳರಲ್ಲಿ. ಸೊ ಹೀಗೆ ಈ ಲಿಸ್ಟ್ ಮುಂದುವರಿಯುತ್ತೆ ದೊಡ್ಡದಾಗಿ. ಸೊ ನಾವೀಗಾಗಲೇ ಇಲ್ಲಿ ನೋಡಿದ್ವಿ, ನಮ್ಮ ಭಾರತದ ಕಂಪನೀಸ್ ಅನ್ನ ಮಾತ್ರ ಹೆಕ್ಕಿ ಇವರು ಪ್ರಿಂಟ್ ಮಾಡಿದ್ದಾರೆ ಎಕನಾಮಿಕ್ ಟೈಮ್ಸ್ ಸೈಟ್ ಅಲ್ಲಿ. ಸೊ ಅದನ್ನ ಬೇಕಿದ್ರೆ ಇನ್ನೊಂದ್ಸಲ ನೋಡ್ಕೊಳ್ಬಹುದು, ಸ್ಟಡಿ ಮಾಡ್ಬೋದು. ಖಂಡಿತ ಇವೆಲ್ಲನೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್. ವಿಪ್ರೋ ವಿಚಾರಕ್ಕೆ ಬರೋದಾದ್ರೆ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್, ಅದನ್ನ ಅಬ್ಸರ್ವ್ ಮಾಡಿ ಅದನ್ನ ಸ್ಟಡಿ ಮಾಡಿನೇ ಮುಂದುವರಿಬೇಕಾಗುತ್ತೆ. ಇನ್ಫೋಸಿಸ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗೆ ಎಚ್ ಸಿ ಎಲ್ ಟೆಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. Axis bank, so banking especially private banking sector ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿಲ್ಲ. ಬಟ್ ಪೊಟೆನ್ಷಿಯಲ್ ಅಂತೂ ಇರುವಂತ ಕಂಪನೀಸ್ ಎಚ್ ಡಿ ಎಫ್ ಸಿ ಆಗ್ಬೋದು, ಆಕ್ಸಿಸ್ ಆಗ್ಬೋದು ಅಥವಾ ಕೋಟಕ್ ಆಗ್ಬೋದು, ಎಲ್ಲನೂ ಕೂಡ. ಬಟ್ ಆಸ್ ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ರಿಟರ್ನ್ಸ್ ಇತ್ತೀಚಿನ ದಿನಗಳಲ್ಲಿ ಜನರೇಟ್ ಆಗಿಲ್ಲ. ಟೈಮ್ ಬೀಯಿಂಗ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದೇವೆ ಅಂತ ಹೇಳ್ಬೋದು. But I C I C I bank ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಸೊ ಅದರಲ್ಲಿ ಏನು ಡೌಟ್ ಇಲ್ಲ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಲ್ ಎನ್ ಟಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಕೋಟಕ್ ಮಹೀಂದ್ರ ಬ್ಯಾಂಕ್ ಬಗ್ಗೆ ಈಗಾಗಲೇ ನಾನು ಮೆನ್ಷನ್ ಮಾಡಿದೆ. I T C ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ I T C ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹೀರೋ ಮೋಟೋಕಾರ್ಪ್ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕೊಟ್ಟಿಲ್ಲ. ಬಟ್ ಅಲ್ಲಿ ಕಂಪನಿಯಲ್ಲಿ ಕೆಲವೊಂದು ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಇಶ್ಯೂಸ್ ಇದಾವೆ. ಸೊ ಅದನ್ನ ಸಾರ್ಟ್ ಮಾಡ್ಕೊಂಡ್ರೆ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ರಿಲಯನ್ಸ್ ಇಂಡಸ್ಟ್ರೀಸ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮದರ್ಸನ್ ಕೂಡ ಅಷ್ಟೇ. ನಂತರ ಅದಾನಿ ಗ್ರೂಪ್ ಸ್ವಲ್ಪ ರಿಸ್ಕಿ, ಕಾರಣ ನಿಮ್ಗೆ ಗೊತ್ತಿದೆ, ಸಾಕಷ್ಟು ಪೊಲಿಟಿಕಲಿ ಅಟ್ಯಾಕ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ರಿಸ್ಕಿ ಅಂತಾನೆ ಹೇಳಕ್ ಬಯಸ್ತೀನಿ ನಾನು ಈ ಸ್ಟಾಕ್ ಅನ್ನ. ಆಲ್ಮೋಸ್ಟ್ ಆ ಗ್ರೂಪ್ ನ ಎಲ್ಲ ಶೇರುಗಳನ್ನು ಕೂಡ, ಯಾಕಂದ್ರೆ ಆರೋಪ ಬಂದಾಗೆಲ್ಲ ಕೂಡ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತೆ. ಹಾಗಾಗಿ ನನಗೆ ಅಷ್ಟು ಸರಿ ಅನ್ಸೋದಿಲ್ಲ, ಎಸ್ಪೆಷಲಿ ನಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಆ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡೋದು. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು, ನಿಮ್ಮ ಇಷ್ಟ. ಹೋಗೋದಾದ್ರೆ ಖಂಡಿತ ಹೋಗ್ಬೋದು. ನಂತರ ಎನ್ ಟಿ ಪಿ ಸಿ ಕೂಡ ಗವರ್ಮೆಂಟ್ ಕಂಪನಿ, ಇತ್ತೀಚೆಗೆ ಪರ್ಫಾರ್ಮೆನ್ಸ್ ರೀಸೆಂಟ್ ಇದೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಸರ್ಕಾರಿ ಕಂಪನಿಗಳಲ್ಲಿ ಅದೊಂದು ರಿಸ್ಕ್ ಇದ್ದೇ ಇರುತ್ತೆ. ಎಸ್ ಬ್ಯಾಂಕ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಡ್ತಿಲ್ಲ. ಬಟ್ ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಹೊಸ ಪ್ರಮೋಟರ್ ಸಿಕ್ಕಿ ಕಂಪನಿಯ provisioning and N P S down ಮಾಡ್ಕೊಂಡ್ರೆ ಪೊಟೆನ್ಷಿಯಲ್ ಇದೆ ಇಲ್ಲೂ ಕೂಡ. ನಂತರ ಬ್ಯಾಂಕ್ ಆಫ್ ಬರೋಡಾ, ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಗೋದ್ರೇಜ್ ಗ್ರೂಪ್ ಕೂಡ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಜಾಜ್ ಗ್ರೂಪ್ ಖಂಡಿತ ಸ್ಟಡಿ ಮಾಡಬಹುದು, ಒಳ್ಳೊಳ್ಳೆ ಸ್ಟಾಕ್ ಗಳಿದಾವೆ, ಒಳ್ಳೊಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ. ಸಿಪ್ಲಾ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಬಿ ಎಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಅಗೇನ್ ಇದೊಂದು ಸರ್ಕಾರಿ ಕಂಪನಿ, ಸೊ ಆ ರಿಸ್ಕ್ ಇದ್ದದ್ದೇ.
ಎಂ ಆರ್ ಎಫ್ ಅಂತೂ ರಿಟೇಲ್ ಇನ್ವೆಸ್ಟರ್ಸ್ ಮುಟ್ಟೋದೇ ಇಲ್ಲ, because ಒಂದೂವರೆ ಲಕ್ಷ ಹತ್ತತ್ರ ಇದೆ ಅಂತ, ಒಂದು ಮೂವತ್ತೈದು ಒಂದು ನಲ್ವತ್ತು ರೇಂಜ್ ಅಲ್ಲಿ ಇದೆ ಸ್ಟಾಕ್. ಸೊ ಹಾಗಾಗಿ ಯೂಶುವಲಿ ಮುಟ್ಟೋದಿಲ್ಲ. ಬಟ್ ಒಳ್ಳೆ ಕಂಪನಿ, ಬಿಸ್ನೆಸ್ ವೈಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರೋದು ಕಂಪನಿ. ಸೊ ಹಾಗಾಗಿನೇ ಸ್ಟಾಕ್ ಪ್ರೈಸ್ ಕೂಡ ಅಲ್ಲಿವರೆಗೂ ಹೋಗಿರೋದಿಲ್ಲ, ಅಂದ್ರೆ ಖಂಡಿತ ಹೋಗ್ತಿರ್ಲಿಲ್ಲ. ಸೊ ಬಿಸ್ನೆಸ್ ವೈಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ, ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಸೊ ಲಿಸ್ಟ್ ನೆನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಪಬ್ಲಿಷ್ ಆಗಿದೆ. ಸೊ ಹಾಗಾಗಿ ಒಂದು ಕಣ್ಣಿಟ್ಟಿರಿ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಏನಾದರೂ ಟಾಪ್ ಅಲ್ಲಿ ಇರುವಂತಹ ಕಂಪನೀಸ್ ಅಲ್ಲಿ ರಿಯಾಕ್ಷನ್ ಬರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಬೇಕಿದ್ರೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಬರಲೇಬೇಕು ಅಂತ ಏನಿಲ್ಲ, ಬಟ್ ಸ್ಟಿಲ್ ಅಬ್ಸರ್ವ್ ಮಾಡೋದಕ್ಕೇನು ಕಳ್ಕೊಳ್ಳೋದು. ಯಾಕಂದ್ರೆ ಒಂದು ಸಾವಿರ ಕಂಪನೀಸ್ ಅಲ್ಲಿ ಈ ಕಂಪನೀಸ್ ಕೂಡ ಇದ್ದಾವೆ ಅಂದ್ರೆ ಅದು ವಿಶ್ವದ ಒಂದು ಸಾವಿರ ಕಂಪನೀಸ್ ಅಲ್ಲಿ ಖಂಡಿತ ಹೆಮ್ಮೆಯ ವಿಚಾರನೆ ಆ ಕಂಪನಿಗಳಿಗೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಒಂದ್ಸಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.